ಹಾಯ್, ನಾನು ನಿಮ್ಮ ರಾಜಚರಣ್ ಬ್ರಹ್ಮಾವರ್. ಇವತ್ತು ನನ್ನ ಸ್ನೇಹಿತರಾದ ಮಿಥುನ್ ಅವ್ರ ಮನೆಗೆ ಬಂದಿದ್ದೀನಿ. ಇವತ್ತೇನೋ ಸ್ಪೆಷಲ್ ಆಗಿರೋ ಡಿಶ್ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಪ್ರಿಪೇರ್ ಆಗಿದೆ ಆಲ್ರೆಡಿ. ಅದೇನು ಅಂತ ತಿಂತ ತಿಂತ ನೋಡೋಣ. ಓಕೆ. ನಾನಿವತ್ತು ಸ್ಪೆಷಲ್ಲಾಗಿ ಮಿಥುನ್ ಅವ್ರ ಮನೇಲಿ ಕೂರ್ಗ್ ಸ್ಪೆಷಲ್ Akki rotti ಮತ್ತು ಕಳಲೆ ಮತ್ತು ಹಲಸಿನ ಬೀಜದ್ದು ಗಸಿ ತಿಂತ ಇದ್ದೇನೆ. ನೋಡ. ರೊಟ್ಟಿ ಬಿಡಿ, ಅವ್ರು ಹೆಂಗೆ ಮಾಡಿರ್ತಾರೆ, ಮಾಡ್ತಾ ಇರ್ತಾರೆ. ಚೆನ್ನಾಗಾಗಿದೆ ಖಂಡಿತ. ಕಳಲೆ ಅಂತೂ ತಿಂದು ನೋಡ್ಬೇಕು ನೀವು. ಚೆನ್ನಾಗಿದೆ, ಸೂಪರಾಗಿ <coughs> ಸೂಪರಾಗಿದೆ. ನಂಗೊಂದು ಸ್ವಲ್ಪ ಖಾರ ಅನಿಸ್ತು, ಬಟ್ ಇವರಿಗೆಲ್ಲ ಖಾರ ತಿಂತಾರಲ್ಲ, ನಾನು ಸ್ವಲ್ಪ ಡಯಟ್ ಇರೋದ್ರಿಂದ ಖಾರ ಕಡಿಮೆ. ಚೆನ್ನಾಗಾಗಿದೆ. ಈ ಕಡಲೆ ಬಹಳ ವಿಶೇಷ ಇದೆ. ಹಾಗಾಗಿ ಮಲೆನಾಡು ಸೈಡಲ್ಲಿ ನಮ್ಮ ಕೂರ್ಗ್ ಹಾಗೂ ಕರಾವಳಿ ಭಾಗದಲ್ಲಿ ತುಂಬ ಯೂಸ್ ಮಾಡ್ತಾರೆ. ತುಂಬ ಮೆಡಿಸಿನ್ ಪ್ರಾಪರ್ಟಿ ಇದೆ ಕಡಲೆಯಲ್ಲಿ. ಮತ್ತು ಇದು ಮಾಡಲಿಕ್ಕೆ ಎಲ್ರಿಗೂ ಗೊತ್ತಾಗೋದಿಲ್ಲ, ಸ್ವಲ್ಪ ಟ್ರೈನಿಂಗ್ ಬೇಕು ಮಾಡಲಿಕ್ಕೆ. ಮಿಥುನ್ ಚೆನ್ನಾಗಿ ಮಾಡಿದ್ದಾರೆ. Thank you. ಚೆನ್ನಾಗಿದೆ, ತಿಂದು ನೋಡಿ.